ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಗರ್ಭಿಣಿಯಾದ ರಜಿಯಾಗೆ ತವರಿನ ಒಂದು ನೆನಪು ಕಾಡುತ್ತೆ, ಮಗುನೂ ಆಗತ್ತೆ. ಆದರೆ ತಂದೆಯಿಂದ ಕೇಳಿ ಬಂದ ಅಸಡ್ಡೆಯ ಮಾತುಗಳನ್ನು ಕೇಳಿ ಆಕೆಗೆ ಆ ಧರ್ಮದ ಮೇಲೆ ದ್ವೇಷನೂ ಹುಟ್ಟುತ್ತೆ. ದ್ವೇಷ ಹುಟ್ಟು ಬಿದ್ದು ಬಿಟ್ಟು ಬಂದ ಧರ್ಮದ ಮೇಲೆ ಅಲ್ವೇ ಅಲ್ಲ. ಅಹಿಂಸೆಗೆ ವಿರೋಧವಾಗಿ ಮಾಂಸಾಹಾರವನ್ನು ತ್ಯಜಿಸಿ ಶುದ್ಧ ಸಂಸಾ ಸಸ್ಯಾಹಾರಿಯಾಗಿರೋ ಅಪ್ಪಾಜಿಗೆನೆ ಮಾನವೀಯ ಅಂತಃಕರಣ ಬತ್ತಿ ಹೋಗಿದೆಯಲ್ಲ, ಇದನ್ನೆಂಥ ಕೆಟ್ಟ ಧರ್ಮ ಅಂತ ಮಗಳು ಅಂದ್ಕೊಳ್ತಾಳೆ. ಸಾರ್ವಜನಿಕವಾಗಿ ಭಾಷಣ, ಸೆಮಿನಾರುಗಳಲ್ಲಿ ಮಂಡನೆ, ಪತ್ರಿಕೆಗಳಲ್ಲಿ ಲೇಖನದ ಮೂಲಕ ಎಲ್ಲವನ್ನೂ ಸಾರತೊಡದೆ ತೊಡಗದೆ. ಹಿಂದುವಿನಷ್ಟು ಹೃದಯಹೀನವಾದ ಧರ್ಮ ಬೇರೊಂದಿಲ್ಲ. ಸಾಮಾಜಿಕ ಕಾಳಜಿ ಇಲ್ಲದ, ಸಮಾನತೆಗೆ ಕಡುವೈರಿಯಾದ, ಶ್ರೇಣೀಕೃತ ಸಮಾಜದಿಂದ ಕೂಡಿದ, ಪ್ರಪಂಚದಲ್ಲಿ ಇತಿಹಾಸದಲ್ಲಿ ಎಲ್ಲೂ ಇಲ್ಲದ ಕ್ರೌರ್ಯದಿಂದ ದಲಿತರನ್ನ, ಸ್ತ್ರೀಯರನ್ನ, ವಿಧವೆಯರನ್ನ ಶೋಷಿಸ್ತಕ್ಕಂತಹ ಧರ್ಮ ಇದೊಂದೇ. ಆ ಥರದ ಧರ್ಮ ಬೇರೆ ಯಾವುದೂ ಇಲ್ಲ. ಹಾಗಾಗಿ ನಾನು ಅದನ್ನು ತ್ಯಜಿಸಿ ವಿಶಾಲ ತಳಹದಿಯ ಮಾನವ ಕುಲದ ಭ್ರಾತೃತ್ವದ ರಾಷ್ಟ್ರ ರಾಜ್ಯಗಳ ಗಡಿ ಇಲ್ಲದೆ ವಿಶ್ವವ್ಯಾಪಿಯಾಗಿ ಬೆಳೀತಾ ಬಂದಿರುವ ಆಧುನಿಕ ಸಮತಾವಾದದ ತಿರುಳನ್ನ ಸಾವಿರದ ನಾಲ್ಕುನೂರು ವರ್ಷಗಳಷ್ಟು ಹಿಂದೆನೆ ಬೋಧಿಸಿರೋ ಈ ಧರ್ಮಕ್ಕೆ ಸೇರಿದ್ದೀನಿ ಅಂತ ಕೂಡ ಉದ್ಘೋಷಣೆ ಮಾಡಕ್ಕೆ ಶುರು ಮಾಡಿಕೊಂಡೆ. ಪ್ರೊಫೆಸರ್ ಶಾಸ್ತ್ರಿಗಳು ಕೂಡ ಇದಕ್ಕೆಲ್ಲ ಒತ್ತಾಸೆ ಕೊಟ್ಟರು. ಭಾಷಣಗಳಿಗೆ ಹಲವಾರು ಅಂಶಗಳನ್ನು ಕೂಡ ಒದಗಿಸಿದ್ರು. ನನ್ನ ನಿಲುವನ್ನು ಸಮರ್ಥಿಸ್ತಕ್ಕಂತಹ ಪುಸ್ತಕಗಳನ್ನು ಕೊಟ್ಟರು. ಪ್ರಾರಂಭದಲ್ಲಿ ನನಗೆ ಅಧೈರ್ಯ ಇತ್ತು. ದೇಶದ ಬಹುಮತೀಯ ಶೇಕಡ ಎಂಬತ್ತೈದರಷ್ಟು ಜನ ಇರೋ ಧರ್ಮದ ಬುಡವನ್ನ ಕತ್ತರಿಸುವಂತಹ ಮಾತುಗಳನ್ನ ಮುಚ್ಚುಮೊರೆ ಇಲ್ಲದೆ ಆಡೋದು ಅಂದ್ರೆ ಭಯ ಅಲ್ವಾ? ಆದರೆ ಹಾಗಾಗ್ಲೇ ಇಲ್ಲ. ಪತ್ರಿಕೆಗಳು ನನ್ನ ಫೋಟೋವನ್ನ ಮುಖಪುಟದಲ್ಲಿ ಮುದ್ರಿಸಿದ್ವು. ಧೀಮಂತ ಮಹಿಳೆಯನ್ನು ಬಿರುದನ್ನು ಕೂಡ ಕೊಟ್ವು. ಸೆಮಿನಾರುಗಳಲ್ಲಿ ನಾನು ಮಂಡಿಸ್ತಿದ್ದ ಲೇಖನಗಳನ್ನ ಎಲ್ಲ ಪತ್ರಿಕೆಗಳು ಇಡೀ ಇಡಿಯಾಗಿ ಮುದ್ರಿಸಕ್ಕೆ ಶುರು ಮಾಡಿದ್ವು. ಯಾವ ಕ್ರಾಂತಿಕಾರಿ ಸಂಘಟನೆಯ ಕಾರ್ಯಕ್ರಮವೇ ಆದರೂ ಕೂಡ ಉದ್ಘಾಟನೆಗೆ ನಾನಲ್ಲಿ ಇರಲೇಬೇಕು. ನನ್ನನ್ನೊಬ್ಬಳು ಹೀರೋಯಿನ್ನಾಗಿ ಮಾಡಿಬಿಟ್ಟರು. ಒದೆಯೋ ಪಾದಗಳಿಗೇನೆ ಅಭಿಷೇಕ ಮಾಡಿ ಅಭಿಷೇಕದ ನೀರನ್ನ ಭಕ್ತಿಯಿಂದ ಕುಡಿಯೋ ಜನಗಳ ಧರ್ಮ ಇದು ಅನ್ನೋ ಒಂದು ತಿರಸ್ಕಾರ ನನ್ನಲ್ಲಿ ಬೆಳೀತಾ ಹೋಯಿತು. ನಾನು ಹೊಸದಾಗಿ ಸೇರಿದ ಧರ್ಮದಲ್ಲಿ ತನ್ನ ಧರ್ಮದ ಯಾವುದೇ ಅಂಶದ ವಿರುದ್ಧ ಮಾತಾಡೋ ಯಾರೇ ಇರಲಿ ಸಾಮಾಜಿಕವಾಗಿ ಸೆಟೆದು ನಿಂತು ಅವನಿಂದ ಕ್ಷಮಾಯಾಚನೆ, ಅವನಿಗೆ ತಪ್ಪು ದಂಡ ಅಥವಾ ಚೂರಿ ಶಿಕ್ಷೆ ಮಾಡೋ, ಹೊರಗಿನ ಯಾರಿಗೂ ತಮ್ಮ ಧರ್ಮದ ಯಾವುದೇ ಅಂಶದ ವಿರುದ್ಧ ಮಾತಾಡೋ ಎದೆ ಇಲ್ಲದ ವಾತಾವರಣವನ್ನು ಸೃಷ್ಟಿಸಿರೋ ಗುಣ ಇದೆ. ಇದು ಆತ್ಮಗೌರವದ ಧರ್ಮ ಅಂತ ಇದ್ರ ಬಗ್ಗೆ ಅಭಿಮಾನ ಬೆಳೀತಾ ಹೋಯಿತು. ಇದೇ ನನ್ನ ನಿಜವಾದ ಧರ್ಮ, ಸ್ವಧರ್ಮ, ಹುಟ್ಟಿನ ರಕ್ತದ ಧರ್ಮ ಅಂತ ಹೇಳ್ಬಿಟ್ಟು ಈಗ ನಾನು ಸೇರಿದ ಮುಸ್ಲಿಂ ಧರ್ಮದ ಬಗ್ಗೆ ಕಟು ಶ್ರದ್ಧೆ ಹುಟ್ಕೊಂತು. ಮನೆಯಲ್ಲಿದ್ದಾಗೆಲ್ಲ ದಿನಕ್ಕೆ ಐದು ಸಲ ನಮಾಜ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅತ್ತೆಗೂ ನನ್ನ ಮೇಲೆ ಪ್ರೀತಿ ಹುಟ್ಟಿತು, ಮಾವನವ್ರಿಗೂ ಸಂತೋಷ ಆಯಿತು. ಆದರೂ ಕೂಡ ಅತ್ತೆಗೆ ಕೆಲವು ವಿಷಯದಲ್ಲಿ ಅಸಮಾಧಾನ ಇತ್ತು. ಮಾದರಿಯ ಮುಸ್ಲಿಂ ಕುಟುಂಬಗಳಲ್ಲಿ ಇರೋ ಹಾಗೆ ಅತ್ತೆ ಮನೆಯಲ್ಲೂ ಕೂಡ ಮರ್ದಾನ ಮತ್ತು ಜನಾನ ಅಂತ ಎರಡು ಭಾಗಗಳಿರುತ್ತೆ. ಜನಾನ ಅಂದ್ರೆ ಹಿಂದಿನದು, ಮರ್ದಾನ ಅಂದ್ರೆ ಮುಂದಿನದು. ಒಳಗೆ ಬಂದವನ್ಗೆ ನೇರವಾಗಿ ಒಳಭಾಗ ಕಾಣಿಸದೇ ಇರೋ ಹಾಗೆ ನಡುವಣ ಬಾಗಿಲುಗಳನ್ನ ಬೇರೆ ಬೇರೆ ಭಾಗಗಳಲ್ಲಿ ಇಟ್ಟಿರ್ತಾರೆ. ಎತ್ತರವಾದ ಕಾಂಪೌಂಡ್ ಇರುತ್ತೆ. ಬೇರೆ ಗಂಡಸರು ಬಂದ್ರೆ ಕಾಂಪೌಂಡ್ ಬಾಗಿಲಲ್ಲಿ ನಿಂತ್ಕೊಂಡು ಘೋಷ ಘೋಷ ಅಂತ ಗಟ್ಟಿಯಾಗಿ ಕೂಗ್ತಾರೆ. ಆಗ ಒಳಗಿರೋ ಹೆಂಗಸರು ಮರೆಯಲ್ಲಿ ಔತ್ಕೋಬೇಕು. ಆ ನಂತರ ಗಂಡಸರು ಅಥವಾ ಕೆಲಸದ ಹೆಂಗಸರು ಕಾಂಪೌಂಡ್ ಬಾಗಿಲಿಗೆ ಹೋಗಿ ಅವರನ್ನ ಮಾತಾಡಿಸಿ ಕಳಿಸ್ತಾರೆ. ಆ ಮನೆ ಸೇರಿದ ದಿನವೇ ಅತ್ತೆ ನನಗೆ ಈ ರಿವಾಜನ್ನೆಲ್ಲ ಹೇಳಿದ್ರು. ಆದ್ರೂ ನಾನು ಅದನ್ನ ಕೇಳ್ತಿರ್ಲಿಲ್ಲ. ಬುರ್ಕಾ ಧರಿಸೋದಂತೂ ದೂರನೇ ಉಳ್ಕೊಂಡಿತ್ತು. ಯಾರು ಬಂದು ಕೂಗಿದ್ರು ಕೂಡ ನೇರವಾಗಿ ಕಾಂಪೌಂಡ್ ಬಾಗಿಲಿಗೆ ನಾನು ಹೋಗ್ಬಿಡ್ತಾ ಇದ್ದೆ. ನೀನು ಹೀಗೆ ಮಾಡಿದ್ರೆ ಮುಸ್ಲಿಂ ಹೇಗಾಗ್ತೀಯಾ ಅಂತ ಅತ್ತೆ ಆಕ್ಷೇಪಣೆ ಮಾಡ್ತಾ ಇದ್ರು. ನಾನು ಸಿನಿಮಾಕ್ಕೆ ಕತೆ ಡೈಲಾಗ್ ಎಲ್ಲ ಬರೀತೀನಿ, ಶೂಟಿಂಗ್ ಸಮಯದಲ್ಲಿ ಎದುರುಗಡೆ ಇದ್ದು ಕೆಲಸ ಮಾಡ್ತೀನಿ, ಅಲ್ಲೆಲ್ಲ ಘೋಷ ಅಂದ್ರೆ ನಡೆಯೋಲ್ಲ, ಮನೆಯಲ್ಲಿ ಯಾಕೆ ಇಲ್ಲದೆ ಇರೋ ಆಚರಣೆ ಅಂತ ನಾನು ಕೇಳ್ತಾ ಇದ್ದೆ. ಆ ಗಂಡಸ್ರ ಕೆಲಸವೆಲ್ಲ ಬಿಟ್ಬಿಡು, ಮುಸ್ಲಿಂ ಹೆಂಗಸು ಮುಸ್ಲಿಂ ಹೆಂಗಸಿನ ಹಾಗಿದ್ರೇನೆ ಮರ್ಯಾದೆ, ಅದು ಅಲ್ಲಾಹ್ಗೂ ಪ್ರೀತಿ ಅಂತ ಅತ್ತೆ ಹೇಳ್ತಾ ಇದ್ರು. ಮದುವೆ ಆದ್ಮೇಲೂ ಕೂಡ ಸಿನಿಮಾ ಕೆಲಸ ಮಾಡಬಹುದು ನೀನು ಅಂತ ನಿಮ್ಮ ಮಗನೇ ಹೇಳಿದ್ರು, ಬೇಕಾದ್ರೆ ಕೇಳಿ ಅಂತ ಅಂದಾಗ ಅತ್ತೆಗೆ ಸಿಟ್ಟು ಬಂತು. ಆದ್ರೆ ಮಾವ ಮಾತ್ರ ಯಾವುದೇ ಮನಸ್ಸನ್ನ ತೋರಿಸ್ದೆ ಮರುದಿನ ಸವಿ ಮಾತಲ್ಲಿ ಹೇಳಿದ್ರು, ನೋಡು, ನಾನು ಹೇಳೋದನ್ನ ಶಾಂತವಾಗಿ ಕೇಳು, ಅರ್ಥ ಮಾಡ್ಕೋ. ಹೆಚ್ಚು ಓದಿರೋ ಹೆಂಗಸಿನ ಮುಖದಲ್ಲಿ ಸೌಂದರ್ಯ ಇರೋದಿಲ್ಲ. ಬಿಸಿಲಿನ ತಿರುಗಿನ ಬಿಸಿಲಲ್ಲಿ ತಿರುಗೋಳ ಮುಖ ನೀರು ಆವಿಯಾಗಿ ಹೋಗಿ ಕಳೆನೂ ಉಳಿಯೋದಿಲ್ಲ. ವ್ಯಾಯಾಮ ಇಲ್ದೇನೂ ಆರೋಗ್ಯವಾಗಿರೋ ವಿಶೇಷವಾದ ಗುಣ ಹೆಂಗಸಿನ ದೇಹದಲ್ಲಿರುತ್ತೆ. ಹಾಗಾಗಿ ಹೆಂಗಸರು ಹೊರಗಡೆಗೆ ಹೋಗ್ಲೇಬಾರ್ದು ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ನಾನು ಹೊರಗಡೆ ಹೋಗಿ ಕೆಲಸ ಮಾಡೋದು ಬರೀ ದೇಹಾರೋಗ್ಯಕ್ಕೆ ಅಂತ ಅಲ್ಲ, ನನ್ನ ಸೃಜನ ಶಕ್ತಿಯ ಅಭಿವ್ಯಕ್ತಿಗಾಗಿ. ಹೀಗೆ ಹೇಳ್ಬಿಟ್ಟು ನಾನು ಸಿನಿಮಾ ನಿರ್ಮಾಣ ಕಲೆಯ ತರಗತಿಯಲ್ಲಿ ಕಲ್ತಿದ್ದ ಮಾತನ್ನ ಅವ್ರಿಗೆ ಹೇಳಿದೆ. ಆದ್ರೆ ಅದು ಅವ್ರಿಗೆ ಅರ್ಥ ಆಗ್ಲಿಲ್ಲ. ಮದುವೆ ಆಗಿ ಮೂರು ವರ್ಷ ಆದ್ರೂ ಕೂಡ ಅವ್ರಿಗೂ ನನಗೂ ಹೊಂದಾಣಿಕೆ ಆಗ್ಲೇ ಇಲ್ಲ. ಮೂಲ ಮುಸ್ಲಿಂ ಆದ ಹುಡುಗಿನ ಮದುವೆ ಆಗಿದ್ರೆ ಹೀಗೆ ಪ್ರತಿಯೊಂದಕ್ಕೂ ಜವಾಬ್ ಕೊಡ್ತಿರ್ಲಿಲ್ಲ. ನನ್ನ ಮಗ ಎಷ್ಟು ಲಕ್ಷಣವಾಗಿದ್ದಾನೆ, ಸಿನಿಮಾದ ಡೈರೆಕ್ಟರ್ ಕೂಡ ಆಗಿದ್ದಾನೆ. ಅವನ ಆಕರ್ಷಣೆಗಾಗಿ ಮದುವೆಯಾಗಿ ಬಂದವಳಿಗೆ ನಮ್ಮ ಮನೆತನದ ರಿವಾಜ್ ಯಾಕೆ ಬೇಕು, ನಮ್ಮ ಧರ್ಮದ ಮೇಲಿನ ವಿಶ್ವಾಸ ಯಾಕಿರ್ಬೇಕು ಅನ್ನೋ ತನಕ ಮಾತು ಬೆಳೆಸಿದ ಮೇಲೆ ಅವ್ರ ಜೊತೆಗೆ ಇರೋಕ್ಕೆ ನನಗೂ ಅಸಾಧ್ಯವಾಯಿತು. ನಾವು ಬೇರೆ ಮನೆ ಮಾಡ್ಕೊಂಡು ಹೋಗೋ ಪ್ರಸ್ತಾಪವನ್ನ ಮುಂದಿಟ್ಟೆ. ಆದ್ರೆ ಅಮೀರ್ ಒಪ್ಲಿಲ್ಲ. ನೀನು ಹೊಂದ್ಕೋಬೇಕು, ಸ್ವಲ್ಪ ಟ್ಯಾಕ್ಟ್ಫುಲ್ ಆಗಿರ್ಬೇಕು ಅಂದ.
ಏನು ಟ್ಯಾಕ್ಟ್ಫುಲ್ ಅಂದರೆ ಅಂತ ಕೇಳಿದೆ. ಮನೇಲಿರುವಾಗ ಅಮ್ಮನಿಗೆ ಪ್ರಿಯ ಆಗೋ ಹಾಗೆ ಒಂದು ಕರಿ ಗೌನ್ ಹಾಕೋ, ಆದರೆ ಶೂಟಿಂಗ್ ಸಮಯದಲ್ಲಿ ಪಬ್ಲಿಸಿಟಿಗೆ ಅಂತ ಎಷ್ಟೋ ಫೋಟೋ ತೆಗೆದು ಪತ್ರಿಕೆ ಕಳಿಸ್ತಾರಲ್ಲ, ಆಗ ನಾನು ಯಾವ ಡ್ರೆಸ್ಸಲ್ಲಿ ಇರಬೇಕು? ಬುರ್ಕಾ ಹಾಕಿ ಮುಖ ಮುಚ್ಕೊಂಡು ನಿಂತಿರ್ಲ? ಅಂತಹ ಒಂದು ಫೋಟೋ ಪೇಪರಲ್ಲಿ ಬಂದರೆ ನನ್ನ ಕ್ರಾಂತಿಕಾರಿ ಹೀರೋಯಿನ್ ಇಮೇಜ್ ಏನಾಗುತ್ತೆ ಅಂತ ಕೇಳ್ತಾ ಇದ್ದೆ. ಅವನಿಗೂ ಇದಕ್ಕೆ ಉತ್ತರ ತಿಳಿತಿರ್ಲಿಲ್ಲ. ಆದರೆ ಅವನು ಅಪ್ಪ ಅಮ್ಮನಿಗೆ ಮುದ್ದಿನ ಮಗ, ಎಂಟು ಜನ ಹೆಣ್ಣು ಮಕ್ಕಳು, ಇವನೊಬ್ಬನೇ ಗಂಡು ಮಗ. ತಂದೆ ತಾಯಿಗೆ ಎದುರು ಹೇಳೋ ನೋವು ಮಾತ್ರ ಅಲ್ಲ, ಬಗೆದು ನೋಡಿದ್ರೆ ಇವನಲ್ಲೂ ಕೂಡ ಧರ್ಮದ ಮಡಿವಂತಿಕೆ ಇದೆ ಅನ್ನೋದು ನನಗೆ ಕ್ರಮೇಣ ಅರ್ಥ ಆಗ್ತಾ ಹೋಯಿತು. ಇವರದು ಸಂಪ್ರದಾಯ ನಿಷ್ಠ ಮನೆತನ ಅಂತ ಹೆಸರಿದ್ದಂತಹ ಕುಟುಂಬ ಆಗಿತ್ತು. ಪ್ರತಿಯೊಂದು ಮುಸ್ಲಿಂ ಕುಟುಂಬದಲ್ಲಿಯೂ ಕೂಡ ಧರ್ಮ ಮತ್ತು ಸಂಪ್ರದಾಯಗಳನ್ನ ಚಾಚು ತಪ್ಪದೆ ಪಾಲಿಸೋದನ್ನ ಪರಿಶೀಲನೆ ಮಾಡಕ್ಕೆ ಅಂತಲೇ ಎಲ್ಲ ಕಡೆನೂ ಬೇಹುಗಾರರನ್ನು ಇಟ್ಟಿರುವ ತಬ್ಲೀಗ್ ಅನ್ನೋರ್ಗೆ ಇರ್ತಾರೆ. ನನ್ನ ವಿಷಯ ಗೊತ್ತಾಯ್ತು ಅವ್ರಿಗೆ. ಅವರೇ ಬಂದು ಅತ್ತೆ ಮಾವಂದ್ರನ್ನ ಪ್ರಶ್ನೆ ಮಾಡಿದ್ರು. ಮೊದಲೇ ಅತ್ತೆಗೆ ನನ್ನ ಮೇಲೆ ಕೋಪ. ಅವ್ರು ಹೇಳಿದ್ರು, ನನ್ನ ಮಾತು ಕೇಳೋ ಸೊಸೆ ಅಲ್ಲ ಅವಳು, ನೀವೇ ಮಾತಾಡಿ ಅಂತ. ಆಗ ಆ ತಬ್ಲೀಗ್ನ ಇಬ್ರು ನನ್ನನ್ನು ಪ್ರಶ್ನೆ ಮಾಡಿದ್ರು, ನೀನು ಆಗಾಗ ಹಣೆಗೆ ಕುಂಕುಮ ಇಟ್ಕೊಂತೀಯಂತೆ, ನಿಜವಾ ಅಂತ ಕೇಳಿದಾಗ, ಹೌದು, ನಾನು ಸಿನಿಮಾ ಕ್ಷೇತ್ರದಲ್ಲಿರೋಳು, ಅಲ್ಲಿ ಸನ್ನಿವೇಶ ಹೇಗಿರುತ್ತೋ ಹಾಗೆ ವೇಷಭೂಷಣ ಅಲಂಕಾರ ಮಾಡ್ಕೋತೀನಿ ಅಂತ ನಾನು ಹೇಳಿದೆ. ಮನೆಗೆ ಬಂದ ತಕ್ಷಣ ಕುಂಕುಮ ಅಳಿಸಿ ಹಾಕಲ್ಲ ಅಂತ ಮಾಹಿತಿ ಸಿಕ್ಕಿದೆ ನಮಗೆ ಅಂತ ಅವ್ರು ಹೇಳಿದ್ರು. ಕುಂಕುಮ ಇರಲೇಬೇಕು ಅಂತ ಹಿಂದೂ ಸಂಪ್ರದಾಯವಾದಿಗಳು ಹೇಳ್ತಾರೆ, ಇರಲೇ ಕೂಡ್ದು ಅಂತ ನೀವು ಹೇಳ್ತೀರಾ. ಮನೆಗೆ ಬಂದ ತಕ್ಷಣ ಅಳಿಸಿ ಹಾಕೋದು ಅಂದ್ರೆ ಅದೇ ಅಲ್ವಾ, ಅದಕ್ಕೂ ಧರ್ಮಕ್ಕೂ ಏನ್ ಸಂಬಂಧ ಅಂತ ನಾನು ಕೇಳಿದೆ. ಗಡ್ಡ ಇದ್ದ ಆ ಸಂಪ್ರದಾಯ ರಕ್ಷಕರಿಗೆ ಕಕ್ಕ ಬಿಕ್ಕಿ ಆಯಿತು. ಏನ್ ಸಂಬಂಧ, ಕಾಫಿರ್ ಪದ್ಧತಿ ಇದು ಅಂತ ತಡಕಾಡಿದ್ರು. ಕಾಫಿರ್ ಅಂದ್ರೆ ಬೈಗುಳ ಆಯಿತು, ಅಧರ್ಮ ಅಂತ ತೋರಿಸಿದ ಹಾಗಾಗ್ಲಿಲ್ವಲ್ಲ ಅಂತ ನಾನಂದೆ. ಆ ಇಬ್ಬರಲ್ಲಿ ಒಬ್ಬ ಧರ್ಮರಕ್ಷಕರು ತಕ್ಷಣ ಕೇಳಿದ್ರು, ನೀನು ತಪ್ಪು ತಪ್ಪು ಉರ್ದು ಮಾತಾಡ್ತಾ ಇದೀಯಾ, ಮಾತು ತೋಚದ ಕಡೆಗೆ ಕನ್ನಡ ಮಾತಾಡ್ತೀಯಾ ಅಂದ್ರು. ಮಲಯಾಳದ ಮುಸಲ್ಮಾನರಿಗೂ ಉರ್ದು ಏನೇನೂ ಗೊತ್ತಿರೋದಿಲ್ಲ, ತಮಿಳ್ ಮುಸಲ್ಮಾನರಿಗೂ ಕೂಡ ಅಷ್ಟೇ. ಉರ್ದುಗೂ ಧರ್ಮಕ್ಕೂ ಏನ್ ಸಂಬಂಧ, ಅದೊಂದು ಭಾಷೆ ಅಂತ ಹೇಳ್ಬಿಟ್ಟು ನಾನು ಸಿನಿಮಾದಲ್ಲಿ ಕಠೋರ ಸಂಪ್ರದಾಯ ಪಾಲಕರನ್ನ ಪಾಟಿ ಸವಾಲಿಗೆ ಸಿಕ್ಸೋ ಡೈಲಾಗ್ ಬರೀತಿದ್ದೀನೇನೋ ಅನ್ನೋ ಒಂದು ಭಾವನೆಯಿಂದ ವಾದ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಏನ್ ಸಂಬಂಧವಾ, ಕ್ಯಾ ಕ್ಯಾ ಅಂತ ಅವರು ಒಬ್ಬರ ಮುಖ ಒಬ್ರು ನೋಡ್ಕೊಂಡ್ರು. ನೀನು ಹಸು ಎತ್ತುಗಳ ಮಾಂಸ ತಿನ್ನಲ್ಲ ಅಂತ ನಮಗೆ ಮಾಹಿತಿ ಬಂದಿದೆ, ನಿಜಾನಾ ಅಂತ ಮತ್ತೆ ಪ್ರಶ್ನೆ ಕೇಳಿದ್ರು. ನಾನು ಹುಟ್ಟಿದ ಧರ್ಮದಲ್ಲಿ ಗೋಮಾಂಸದ ಭಕ್ಷಣ ಪಾಪ ಅಂತ ಹೇಳಿದೆ. ಇಸ್ಲಾಂಗೆ ಬರೋ ತನಕ ಇದ್ದ ನಂಬಿಕೆ, ಅಭ್ಯಾಸ, ಈಗ ತಿನ್ನಕ್ಕೆ ಹೋದ್ರೆ ನನಗೆ ಅಸಹ್ಯ ಆಗುತ್ತೆ, ಕಷ್ಟ ಆಗುತ್ತೆ. ಇಷ್ಟಕ್ಕೂ ಮುಸ್ಲಿಂ ಆದವನು ಗೋಮಾಂಸ ಭಕ್ಷಣೆ ಮಾಡಲೇಬೇಕು ಅಂತ ಎಲ್ಲಿ ಹೇಳಿದೆ ಅಂತ ನಾನು ಕೇಳಿದೆ. ಎಲ್ಲಿ ಹೇಳಿದೆ?
ಈಗ ಅವರಿಬ್ರು ಸ್ವಲ್ಪನೂ ತಡವರಿಸದೆ ಇಬ್ರು ಒಟ್ಟಾಗಿ ಹೇಳಕ್ಕೆ ಶುರು ಮಾಡಿದ್ರು. ಎಲ್ಲಿ ಹೇಳಿದೆ ಅನ್ನೋದಲ್ಲ, ನಿನ್ನ ಕಾಫಿರ್ ಧರ್ಮದ ಬೇರುಗಳನ್ನ ನೀನು ಪೂರ್ತಿ ಕಿತ್ತು ಹಾಕಿದ್ಯೋ ಅಥವಾ ಇನ್ನೂ ಉಳಿಸ್ಕೊಂಡಿದ್ಯೋ ಅಂತ ಪರೀಕ್ಷೆ ಮಾಡಕ್ಕೆ ಈ ಮೂರು ಅಂಶಗಳನ್ನ ನಾವು ಕೇಳ್ತಾ ಇದ್ದೀವಿ. ತನಿಖೆ ಮಾಡಕ್ಕೆ ಶುರು ಮಾಡಿದ್ರೆ ಇನ್ನೂ ನೂರು ಅಂಶಗಳಿವೆ ನಮ್ಮಲ್ಲಿ ಅಂತ ಅಂದ್ರು. ಆಗ ನಾನು ತಕ್ಷಣ ಹೇಳ್ದೆ, ಅಕಸ್ಮಾತ್ ಒಬ್ಬ ಮುಸಲ್ಮಾನ್ ಹಿಂದೂ ಆದ್ರೆ ಅವನ ಪೂರ್ವ ಧರ್ಮದ ಬೇರಿನಿಂದ ಪೂರ್ತಿ ಕಿತ್ಕೊಂಡಿದ್ದಾನೆ ಅನ್ನೋ ಗುರುತಾಗಿ ಅವನು ಹಂದಿ ಮಾಂಸ ತಿನ್ನೋ ಹಾಗೆ ಹಿಂದೂ ಸಂಪ್ರದಾಯವಾದಿಗಳು ಆಗ್ರಹಿಸೋ ಹಾಗೆ ನಿಮ್ಮ ವಾದ ಇದೆ ಅಂತ ನಾನಂದೆ. ಏನಂದೆ ಅಂತ ಇಬ್ರು ಕೋಪದಿಂದ ಕೇಳಿದ್ರು. ಆನಂತರ ಉದ್ದನೆಯ ಬಿಳಿ ಗಡ್ಡದವರು ಅಷ್ಟೇ ಉದ್ದನೆಯ ಕಪ್ಪು ಬಿಳುಪು ಮಿಶ್ರ ಗಡ್ಡದವನಿಗೆ ಬಿಡಿಸಿ ಹೇಳಿದ್ರು. ಮಿಶ್ರ ಗಡ್ಡದವರು ತಕ್ಷಣ ಅರ್ಚೋ ಧ್ವನಿಯಲ್ಲಿ ಹೇಳಿದ್ರು, ತಬ್ಲೀಗ್ನವ್ರಿಗೆ ಇಂತಹ ಉತ್ತರ ಕೊಡೋಕೆ ಎಷ್ಟು ಧೈರ್ಯ ನಿನಗೆ? ಸತ್ಯ ಧರ್ಮದಲ್ಲಿ ಹುಟ್ಟಿದವನು ತನ್ನ ಧರ್ಮವನ್ನು ತ್ಯಜಿಸಿದ್ರೆ ಮರಣ ದಂಡನೆ ಆಗತ್ತೆ ಅಂತ ನಿನಗೆ ಗೊತ್ತಿಲ್ವಾ? ಇನ್ನು ಅವನು ಹಂದಿ ಮಾಂಸ ತಿನ್ನೋ ತನಕ ಎಲ್ಲಿ ಬಂತು ಅಂತ ಹೇಳಿದ್ರು. ಅಂದ್ರೆ ನಾನು ಅವರ ಧರ್ಮದ ಬಗ್ಗೆ ಯಾವುದೇ ಮಾತನ್ನ ಆಡಬಾರ್ದಾಗಿತ್ತು. ತಕ್ಷಣ ಹಿಂತಿರುಗಿ ತಿರುಗಿದ್ರು. ಯೂನುಸ್ ಕುರೈಶಿ ಸಾಹೇಬ್ರೆ, ಅಂದ್ರೆ ಅದು ನಮ್ಮ ಮಾವ, ಕೇಳಿದ್ರ ನಿಮ್ ಸೊಸೆ ಮಾತುಗಳನ್ನ? ಅವಳನ್ನ ನೀವು ಸರಿ ಮಾಡ್ಬೇಕು, ಇಲ್ಲಾಂದ್ರೆ ನಿಮಗೂ ಬಹಿಷ್ಕಾರ ಬೀಳುತ್ತೆ. ಯಾರು ನಿಮ್ಮನೆಗೆ ಹೋಗೋದಿಲ್ಲ, ಬರೋದಿಲ್ಲ. ಸತ್ರೆ ಹೆಣ ಹೆತ್ತಕ್ಕೂ ಕೂಡ ನಾವ್ಯಾರು ಬರೋದಿಲ್ಲ. ಯಾರಾದ್ರೂ ಬಂದ್ರೆ ಅವ್ರಿಗೂ ಕೂಡ ಬಹಿಷ್ಕಾರ ಹಾಕ್ತೀವಿ, ನಿಮ್ಮ ಹೆಣ್ಮಕ್ಳಿಗೂ ಅಷ್ಟೇ. ಬಂದು ನಮ್ಮನ್ನ ಕಾಣ್ಬೇಕಂತೆ ಅಂತ ಹೇಳ್ಬಿಟ್ಟು ನಿಮ್ಮ ಮಗ ಅಮೀರ್ಗೆ ಹೇಳಿ ಅಂತ ಹೇಳ್ಬಿಟ್ಟು ಸಿಟ್ಟಿನಿಂದ ಎದ್ದು ಹೋದ್ರು. ಅಮೀರನ್ಗೆ ನನ್ನ ಮೇಲೆ ಕೋಪ ಪ್ರಾರಂಭ ಆಯಿತು. ಅವನಂದ, ನೀನು ಸ್ವಲ್ಪ ಟ್ಯಾಕ್ಟ್ಫುಲ್ ಆಗಿ ಯಾಕಿರಬಾರ್ದು? ಅವ್ರು ಬಹಿಷ್ಕಾರ ಹಾಕಿದ್ರೆ ನಮ್ ಗತಿ ಏನು ಅಂತ ಯೋಚನೆ ಮಾಡಿದ್ಯಾ ಅಂದ. ಟ್ಯಾಕ್ಟ್ಫುಲ್ ಅಂದ್ರೆ ಏನು? ನನಗೆ ಅರ್ಥ ಕಾಣೋದನ್ನ ನಾನು ಯಾಕೆ ಮಾಡಬೇಕು ಅಂತ ನಾನಂದೆ. ಅರ್ಥ ಕಾಣಲ್ಲ ಅಂದ್ರೆ ಸತ್ಯದಲ್ಲಿ ವಿಶ್ವಾಸ ಇಲ್ಲ ಅಂತ ಅವ್ರು ಅರ್ಥ ಮಾಡ್ಕೊಳ್ತಾರೆ, ಅದಕ್ಕೆ ಯಾಕೆ ಅವಕಾಶ ಕೊಡಬೇಕು ಅಂತ ಅವನಂದ. ಅಂದ್ರೆ ನನ್ನತನನ ನಾಶ ಮಾಡಿಕೊಂಡು ಬುರ್ಕಾದೊಳಗಡೆ ಮರಿಯಾಗ್ಬಿಡ್ಬೇಕು ಅಂತಲ್ಲ ಅಂತ ನಾನು ಕೇಳಿದೆ. ಶೂಟಿಂಗಲ್ಲಿರುವಾಗ ಅಕಸ್ಮಾತ್ ಕುಂಕುಮ ಇಟ್ಕೊಂಡಿದ್ರು ಮನೆಗೆ ಬರುವಾಗ ಅಳಸ್ಕೋ, ಹೊರಗಡೆ ಸಲ್ವಾರ್ ಕಮೀಜ್ ಹಾಕೋ, ಮನೆಗೆ ಬರುವಾಗ ಮುಖ ತಲೆ ಕುತ್ತಿಗೆ ಮುಚ್ಚೋ ಹಾಗೆ ಒಂದು ಕರಿ ಶಾಲು ಸುತ್ಕೋ, ಅಪರೂಪಕ್ಕೊಂದ್ಸಲ ಒಂಚೂರು ಗೋಮಾಂಸ ತಿನ್ನು, ಏನಾಗತ್ತೆ? ಆಡು ಕುರಿನೂ ಪ್ರಾಣಿ, ಹಸು ಹೋರಿನೂ ಪ್ರಾಣಿ ಅಂತ ಅವನಂದ. ಆಗ ನಾನಂದೆ, ಅಂದ್ರೆ ನೀನು ತಬ್ಲೀಗ್ನವರ ಮಾತನ್ನೇ ಕೇಳ್ತಾ ಇದೀಯಾ ಅಂತ ಅಂದೆ. ಅವನೇನೂ ಉತ್ತರ ಕೊಡ್ಲಿಲ್ಲ. ಅತ್ತೆ ಮಾವ ನನ್ನ ಕೈಲಿ ಮಾತಾಡೋದನ್ನೇ ಕಡಿಮೆ ಮಾಡಿಬಿಟ್ರು. ಇವನು ಒತ್ತಡ ಬೇರೆ. ಇದು ಬರೀ ಟ್ಯಾಕ್ಟ್ನ ಪ್ರಶ್ನೆ ಅಲ್ಲ, ನನ್ನ ಸ್ವಾತಂತ್ರ್ಯದ ಪ್ರಶ್ನೆ, ನನ್ನ ವ್ಯಕ್ತಿತ್ವದ ಗೌರವದ ಪ್ರಶ್ನೆ ಅಂತ ಒಂದು ರೀತಿಯ ಹಠ ಕೂಡ ನನ್ನಲ್ಲಿ ಬೆಳೀತಾ ಹೋಯ್ತು. ಒಂದು ದಿನ ಅವನನ್ನು ಜೊತೆ ಕರ್ಕೊಂಡು ಅಮ್ಮಾನ್ ರೆಸ್ಟೋರೆಂಟ್ಗೆ ಹೋದೆ. ಗೋಶ್ತ್ ಬಿರಿಯಾನಿ ತಿಂದೆ. ಅವನಿಗೆ ಖುಷಿ ಆಯಿತು. ಹೋಟ್ಲಿಂದ ಹೊರಗೆ ಬಂದ್ಮೇಲೆ ಹೇಳ್ದ, ನಾನು ಬಿಟ್ಟು ಬಂದ ಧರ್ಮದ ಬೇರು ಉಳಿಸ್ಕೊಂಡಿಲ್ಲ ಅಂತ ತೋರ್ಸಕ್ಕೆ ಇದನ್ನು ತಿಂದೆ. ಹಾಗಂತ ಮನೆಯಲ್ಲಿ ದಿನ ತಿಂದ್ರೆ ನನ್ನ ಸ್ವಾಭಿಮಾನದ ಬಲಿ ಕೊಟ್ಟಾಗತ್ತೆ. ಇನ್ಮೇಲೆ ನೀನು ನನ್ನ ಪರ ವಹಿಸ್ಬೇಕು ಅಂತ ನಾನಂದೆ. ಅವನಂದ, ಮನೆಯಲ್ಲಿ ಇಲ್ಲದ ಘರ್ಷಣೆ ಆಗತ್ತೆ, ತಬ್ಲಿಗ್ನವರ ಭಯ. ಅವ್ರ ಭಯ ಮಾತ್ರ ಅಲ್ಲ, ಇಷ್ಟಕ್ಕೆಲ್ಲ ಅವಕಾಶ ಕೊಟ್ಟರೆ ನಾವೆಲ್ಲ ಸತ್ತ ನಂತರ ನರಕಕ್ಕೆ ಹೋಗ್ತೀವೋ ಅನ್ನೋ ಅಂಜಿಕೆ. ಇವತ್ತು ಹೇಗಿದ್ರು ತಿಂದಿದೀಯಲ್ವಾ, ಮನೆಯಲ್ಲೂ ಮಾಡಿದ್ದಿನ ಯಾಕೆ ತಿನ್ನಬಾರ್ದು ನೀನು ಅಂತ ಅಂದ. ನಾನಂದೆ, ನೀನು ಮತ್ತೆ ಅದೇ ಮಾತೇ ಆಡ್ತಾ ಇದೀಯಾ, ಈ ಮನೇಲಿ ಇರೋದೇ ಬೇಡ, ನಾವೇ ಒಂದು ಸಣ್ಣ ಫ್ಲಾಟ್ ಬಾಡಿಗೆಗೆ ಮಾಡ್ಕೊಂಡು ಪ್ರತ್ಯೇಕವಾಗಿರೋಣ. ಆವಾಗ ಅವ್ರಿಗೆ ತಬ್ಲಿಗ್ನವರ ಭಯನೂ ಇರೋದಿಲ್ಲ, ನರಕದ ನಡಕನೂ ಇರಲ್ಲ, ನಮಗೂ ಬೆಳಗ್ಗೆ ಎದ್ರಿ ಕಿರಿಕಿರಿನೂ ಬೇಡ ಅಂದೆ. ಬಾಡಿಗೆ ಫ್ಲಾಟ್ ಹಿಡಿದು ಹೋಗೋದು ಅಷ್ಟು ಸುಲಭ ಆಗಿರಲಿಲ್ಲ. ಅಪ್ಪನ ಅಷ್ಟು ದೊಡ್ಡ ಮನೆಯ ಅನುಕೂಲ, ಊಟ ತಿಂಡಿ ಈ ಥರ ಖರ್ಚುಗಳಿಗೂ ನಾವೇನೂ ಕೊಡ್ತಾ ಇರಲಿಲ್ಲ. ನಾನು ಹೊರಗಡೆ ಹೋದಾಗ ಮೊಮ್ಮಗುವನ್ನ ಪ್ರೀತಿಯಿಂದ ನೋಡ್ಕೊತಾ ಇದ್ರು. ನಮ್ಮ ಸಿನಿಮಾ ಜಗತ್ತಿನ ಅದು ನಿರ್ದೇಶನ, ಚಿತ್ರಕಥಾ, ಲೇಖನಗಳ ಅನಿಶ್ಚಿತ ಸಂಪಾದನೆಯನ್ನು ನಚ್ಕೊಂಡು ಪ್ರತ್ಯೇಕ ಹೋಗೋದು ಕೂಡ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಅಸಾಧ್ಯ ಏನೂ ಆಗಿರಲಿಲ್ಲ. ಆದರೆ ಇದ್ರ ಜೊತೆಗೆ ಅಮೀರ್ ತಂದೆ ತಾಯಿಗೆ ಒಬ್ಬನೇ ಮುದ್ದಿನ ಮಗ. ಮುಪ್ಪಿನ ವಯಸ್ಸಲ್ಲಿ ಅವ್ರನ್ನ ಬಿಟ್ಟು ಬರೋಕ್ಕೂ ಅವನಿಗೆ ಮನಸ್ಸು ಒಗ್ಗದು. ನಾನು ಪ್ರತ್ಯೇಕ ಹೋಗಲೇಬೇಕು ಅಂತ ಹಠ ಮಾಡಿದೆ. ನಾನು ಬರೋದಿಲ್ಲ, ಬೇಕಾದರೆ ನೀನೊಬ್ಬಳೇ ಹೋಗು ಅಂತ ಅವನಂದ. ಏನಿದ್ರ ಅರ್ಥ? ಮಾತಿನ ಅರ್ಥ ತಿಳ್ಕೊಂಡು ಮಾತಾಡ್ತಿದ್ಯೋ ಹೇಗೆ ಅಂತ ನಾನಂದೆ. ಡೈಲಾಗ್ ಬರೆಯೋಳು ನೀನು, ಮಾತಿನ ಅರ್ಥ ನೀನೇ ಮಾಡ್ಕೋ ಅಂತ ಅವನಂದ. ನಿನ್ನ ಬಾಯಿಂದಲೇ ಬರಲಿ ಅದು ಅಂತ ನಾನಂದೆ. ನನ್ನ ಬಾಯಿಂದ ಬರಬೇಕಾ, ನನ್ನ ಬಾಯಿಂದ ಬರ್ಸ್ಬೇಕೇನೆ ಅಂತ ಅಂದು ಅವನು ತನ್ನ ಎಡಗೈಯಿಂದ ನನ್ನ ಕುತ್ತಿಗೆ ಬಗ್ಗೋ ಹಾಗೆ ಜಡೆಯನ್ನ ಬಿಗ್ಗಿಯಾಗಿ ಹಿಡಿದು ಬಲಕೈಯನ್ನ ಎತ್ತದ. ಕೋಣೆ ಬಾಗಿಲು ಹಾಕಿತ್ತು. ಮಗು ಅಜ್ಜಿ ಹತ್ರ ಇತ್ತು. ನನಗೆ ದಿಗ್ಭ್ರಮೆ ಆಯಿತು. ಮಾತಿನ ಜಗಳ ಮುನಿಸುಗಳು ಎಷ್ಟೇ ಆಗಿದ್ರು ಅವನೆಂದೂ ಹೀಗೆ ಜಡೆ ಹಿಡಿದು ಕೈಯನ್ನು ಎತ್ತಿರ್ಲಿಲ್ಲ. ನಂಗೆ ಸ್ವಲ್ಪ ಭಯನೂ ಆಯಿತು, ಆತ್ಮಾಭಿಮಾನನೂ ಗಟ್ಟಿ ಆಯಿತು. ಕೈ ಬಿಟ್ಟು ಮಾತಾಡು, ನಾನು ತಿರುಗಿ ಒಂದೇಟ್ ಹಾಕಿದ್ರು ಕೂಡ ಒಂದ್ಸಲ ಮುಕ್ಕಾದ ನಿನ್ನ ಮರ್ದಾನು ಇಜ್ಜತ್ತು ಮತ್ತೆ ಬರೋದಿಲ್ಲ ಅಂತ ನಾನಂದೆ. ಜಡೆ ಹಿಡಿದಿದ್ದ ಎಡಗೈ ಎತ್ತಿದ್ದ ಬಲಗೈ ಹಾಗೆ ನಿಂತು ಬಿಟ್ವು. ಕಣ್ಣುಗಳಲ್ಲಿ ದಿಕ್ಕು ತಪ್ಪಿದ್ದ ದೃಷ್ಟಿ ಇತ್ತು. ನಾನು ಅವನನ್ನ ದೃಷ್ಟಿಸಿ ನೋಡ್ತಾ ಇದ್ದೆ. ಬೆರಳುಗಳು ಜಡೆಯನ್ನು ಹಿಡದೇ ಇದ್ರೂ ಕೂಡ ಕ್ರಮೇಣ ಬಿಗಿ ಕಡಿಮೆ ಆಯಿತು, ಸಡಿಲನೇ ಆಯಿತು. ದೃಷ್ಟಿ ನನ್ನ ಕಣ್ಣುಗಳನ್ನು ತಪ್ಪಿಸಿ ಕೆಳಗೆ ಜೋಲ್ತು. ಅವನು ಸೋತು ಓಡಿ ಹೋಗೋವನ ಹಾಗೆ ತಕ್ಷಣವೇ ಕೋಣೆಯಿಂದ ಹೊರಗಡೆಗೆ ಹೋದ. ಎರಡು ನಿಮಿಷದ ನಂತರ ದಡದಡನೆ ಬಂದ. ನನ್ನೆದುರಿಗೆ ನಿಂತು ಹೇಳ್ದ, ನಿನ್ನಂಥವಳಿಗೆ ತಲಾಕ್ ಕೊಡೋದೇ ಸರಿಯಾದ ದಾರಿ. ನಿನಗೆ ತಲಾಕ್ ಕೊಟ್ಟಿದ್ದೀನಿ, ತಲಾಕ್ ಕೊಟ್ಟಿದ್ದೀನಿ, ತಲಾಕ್ ಕೊಟ್ಟಿದ್ದೀನಿ ಅಂತ ಮೂರು ಸಲ ಹೇಳಿ ಮತ್ತೆ ದಡದಡನೆ ಹೊರಟು ಹೋದ. ಒಂದು ನಿಮಿಷ ಅದು ನನಗೆ ನನ್ನ ನಾಟಕದ ಅಥವಾ ಸಿನಿಮಾದ ಸೀನಿನಂತೆ ಕಾಣಿಸ್ಕೊಂತು. ನನ್ನ ಮನಸ್ಸು ಅವನ ನಿಂತಿದ್ದ ಭಂಗಿ, ಮಾತನ್ನು ಡೆಲಿವರಿ ಮಾಡಿದ ಶೈಲಿ ಮತ್ತು ದಡದಡನೆ ಹಿಂತಿರುಗಿ ಬಂದು ಪಾದಗತಿಯ ರೂಕ್ಷ ಲಯಗಳ ಕಲಾತ್ಮಕ ಗುಣದ ವಿಮರ್ಶೆಗೆ ಶುರು ಮಾಡ್ತು. ಆದರೆ ಎರಡು ನಿಮಿಷದ ನಂತರ ವಾಸ್ತವತೆಯ ಅರಿವಾಯಿತು. ಮನಸ್ಸು ಕಂಪ್ಸಕ್ಕೆ ಶುರುವಾಯಿತು. ನಿಜವಾಗ್ಲೂ ತಲಾಖ್ ಹೇಳಿದ್ದಾನೆ. ಮೂರು ಸಲ ಹೇಳ್ದ. ಒಟ್ಟಿಗೆ ಮೂರು ಸಲ ಹೇಳಿದ್ರು ಸಿಂಧು ಆಗುತ್ತಾ, ಅಥವಾ ಒಂದೊಂದು ತಿಂಗಳು ಕಳೆದ ನಂತರ ಪ್ರತ್ಯೇಕವಾಗಿ ಮೂರು ಬಾರಿ ಹೇಳಬೇಕೋ ಎಂಬ ವಿಷಯವಾಗಿ ನಡೀತಿದ್ದ ಚರ್ಚೆ ನನಗೆ ಗೊತ್ತಿತ್ತು. ಒಟ್ಟಿಗೆ ಮೂರು ಸಲ ಹೇಳಿದ್ದೆ ಸಿಂಧು ಅಂತ ಇವನು ಸಾಧಿಸಬಹುದು. ಅಷ್ಟು ಸಾಲದೆ ಇದ್ರೆ ಇನ್ನೊಂದು ತಿಂಗಳಿಗೆ ಒಮ್ಮೆ, ಅದರ ಮುಂದಿನ ತಿಂಗಳಿಗೆ ಇನ್ನೊಮ್ಮೆ ಹೇಳ್ತೀನಿ ಅಂತಲೂ ಒಪ್ಪಬಹುದು. ಹೇಗಾದರೂ ತಲಾಕ್ ನೀಡೋ ಅಧಿಕಾರ ಅವನದು. ಒಮ್ಮೆ ಮನಸ್ಸಲ್ಲಿ ಅದರ ಪ್ರಯೋಗದ ವಿಚಾರ ಬಂದ ಬಳಿಕ ದಾಂಪತ್ಯದ ಪ್ರೀತಿ ಪ್ರೇಮಗಳು ನಷ್ಟ ಆದವು ಅಂತಲೇ ಅರ್ಥ. ನನ್ನ ಮೈ ಸೂಕ್ಷ್ಮವಾಗಿ ಕಂಪ್ಸಕ್ಕೆ ಶುರುವಾಯಿತು. ಒಳವಸ್ತ್ರಗಳು ಅಂಟು ಹಾಗೆ ಮೈ ಬೆವೆತು ಬಿಟ್ಟಿತ್ತು. ನಿಂತಿದ್ರೆ ಸಮತೋಲನ ತಪ್ಪಿ ಬಿದ್ದು ಬಿಡ್ತೀನಿ ಅಂತ ಭಯ ಆಯಿತು. ಮಂಚದ ಮೇಲೆ ಕೂತ್ಕೊಂಡೆ. ಒಂದು ನಿಮಿಷದ ನಂತರ ಹಾಗೆ ಹೊರಡ್ಕೊಂಡೆ. ಇನ್ನೊಂದು ನಿಮಿಷದ ನಂತರ ಹೊರಬಾಗಿಲಿನ ಹತ್ರ ಸ್ಕೂಟರ್ ಚಾಲೂ ಮಾಡಿದ ಸದ್ದು ಕೇಳಿಸ್ತು. ಅಂದ್ರೆ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾನೆ ಇವನು. ಇಲ್ಲಿ ಕೋಣೆಯೊಳಗೆ ಆಡಿದ ತಲಾಖಿನ ಮಾತನ್ನ ಅವನ ತಾಯಿ ತಂದೆ ಹತ್ರ ಹೇಳಿಲ್ಲ. ಕೋಪದಲ್ಲಿ ಆಡಿದ್ರು ಕೂಡ ತನ್ನಲ್ಲೇ ಇಟ್ಕೊಳ್ಳುವಂತಹ ಅಂಕೆ ಇದೆ. ತಂದೆ ತಾಯಿಯ, ಅದರಲ್ಲೂ ತಾಯಿ ಕೈಲಿ ಹೇಳ್ಬಿಟ್ರೆ ಆಕೆ ಮತ್ತೆ ಈ ಸೊಸೆ ಜೊತೆ ಸಂಸಾರ ಕೂಡಕ್ಕೆ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆನೂ ಇದೆ. ಅಂದ್ರೆ ಈಗ ಆಡಿದ್ದು ಬರೀ ಡೈಲಾಗು, ನನ್ನನ್ನು ಹೆದರ್ಸೋಕೆ ಅಂತ ನನಗೆ ಅರ್ಥ ಆಯಿತು. ಸ್ವಲ್ಪ ನೆಮ್ಮದಿನೂ ಆಯಿತು. ಆದರೂ ಈ ಮಾತು ಅವನ ಬಾಯಿಂದ ಬಂದಿದ್ದು ನಮ್ಮ ದಾಂಪತ್ಯದಲ್ಲಿ ಮೊದಲ ಸಲ ಬಿರುಕು ಉಂಟು ಮಾಡ್ತಾ ಇದೆ ಅಂತ ನನಗನ್ನಿಸ್ತು. ಸ್ವಲ್ಪ ಹೊತ್ತಲ್ಲೇ ನನ್ನ ಮದುವೆ ವಿಧಾನದ ನೆನಪಾಯಿತು. ವಾಸ್ತವವಾಗಿ ನನಗೆ ವಿಧಾನಗಳ ವ್ಯತ್ಯಾಸದ ಪೂರ್ಣ ತಿಳುವಳಿಕೆ ಇರಲಿಲ್ಲ. ಧರ್ಮ ಬದಲಾಯಿಸೋದಕ್ಕಷ್ಟೇ ನನ್ನ ವಿರೋಧ ಇದ್ದದ್ದು. ಇಬ್ಬರಲ್ಲಿ ಯಾರು ತನ್ನ ಧರ್ಮವನ್ನು ಬದಲಾಯಿಸಿಕೊಳ್ಳದೆ ರಿಜಿಸ್ಟರ್ ಕಚೇರಿಯಲ್ಲಿ ಮದುವೆ ಆಗೋದು ನನ್ನ ಆಯ್ಕೆಯಲ್ಲಿ ಒಂದಾಗಿತ್ತು. ಅದಕ್ಕೆ ತನ್ನ ಮನೆಯವರ ವಿರೋಧನೂ ಉಂಟಾಗುತ್ತೆ. ಗಂಡನ ಧರ್ಮಕ್ಕೆ ಹೆಂಡತಿ ಬರೋದ್ರಲ್ಲಿ ವಿಶೇಷ ಏನೂ ಇಲ್ಲ. ಇಷ್ಟಕ್ಕೂ ನೀನು ಧರ್ಮ ಬದಲಾಯಿಸೋದು ಸಾಮಾಜಿಕ ತೋರಿಕೆಗೆ ಮಾತ್ರ. ನಮ್ಮಿಬ್ಬರಲ್ಲಿ ಯಾರಿಗೂ ಯಾವ ಧರ್ಮದಲ್ಲೂ ನಂಬಿಕೆ ಇಲ್ಲ ಅನ್ನೋದು ನಿನಗೂ ಗೊತ್ತು, ನನಗೂ ಗೊತ್ತು ಅಂತ ಅವನು ಅವತ್ತು ಆಶ್ವಾಸನೆ ಕೊಟ್ಟಿದ್ದ. ಅದನ್ನು ನಾನು ನಂಬಿಟ್ಟಿದ್ದೆ. ಈಗ ತನ್ನ ಧರ್ಮದಲ್ಲಿ ಗಂಡಸಿಗಿರೋ ವಿಶೇಷ ಸವಲತ್ತನ್ನು ಬಳಸಿ ನನಗೆ ತಲಾಖ್ ಹೇಳ್ತಾ ಇದ್ದಾನಲ್ಲ, ನನಗೆ ಮೋಸ ಹೋದ ಭಾವ ಶುರುವಾಯಿತು. ಮನಸ್ಸು ಕುದಿಯೋಕ್ಕೆ ಪ್ರಾರಂಭ ಆಯಿತು. ಮೋಸದಿಂದ ಒಂದು ಬಲಾಢ್ಯ ಪಶುವನ್ನ ಬೋನಿನೊಳಗೆ ಕೆಡವುಕೊಂಡು ಆ ನಂತರ ತನಗೆ ಬೇಕಾದ ಹಾಗೆ ಹಿಂಸೆ ಮಾಡ್ತಾ ಇದ್ದಾನ ಇವನು ಅಂತ ಕೂಡ ಅನ್ನಿಸ್ತು. ಆವತ್ತು ರಾತ್ರಿ ಅವನು ತಡವಾಗಿ ಮನೆಗೆ ಬಂದ. ಒಂದೂವರೆ ವರ್ಷದ ಮಗು ನಜೀರ್ ಕೋಣೆನಲ್ಲೇ ಸ್ಟ್ಯಾಂಡ್ ಹಾಕಿದ್ದ ತೊಟ್ಲಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇತ್ತು. ನಾನು ಮಾತಾಡಲಿಲ್ಲ ಅವನ ಜೊತೆ, ಅವನು ಮಾತಾಡದೆ ಸುಮ್ಮನೆ ಮಲ್ಕೊಂಡ. ಮೈ ಮೇಲೆ ಕೈ ಇಡುವಂತಹ ಅನೋನ್ಯದ ಸಂಜ್ಞೆಯನ್ನು ಮಾಡಲಿಲ್ಲ. ಅವನು ಹೊರಗಡೆ ಹೋಗಿದ್ದಾಗ ಒಳಗಡೆ ಸರ್ದಿದ್ದ ಆತ್ಮಗೌರವ ಅವನು ಬಂದು ಒಂದೇ ಮಂಚದಲ್ಲಿ ಎರಡು ಅಡಿ ದೂರದಲ್ಲಿ ಮಲ್ಕೊಂಡಾಗ ಎಚ್ಚೆತ್ಕೊಂತು. ತಲಾಕ್ನಂತಹ ದಬ್ಬಾಳಿಕೆಯ ಮಾತು ನಿನ್ನಂಥ ವಿದ್ಯಾವಂತನಿಗೆ ಶೋಭಿಸೋದಿಲ್ಲ ಅಮೀರ್ ಅನ್ನೋ ಯೋಚನೆ ಬಂತು. ಆದರೆ ನಾನು ಮೊದಲು ಮಾತಾಡೋದಾ ಬೇಡ ಅಂತ ನನ್ನ ಅಭಿಮಾನ ಅಡ್ಡ ಬಂತು. ಮಾತು ನಿಂತು ಹೋಯಿತು. ಒಂದೇ ಮಂಚದ ಮೇಲಾದರೂ ಪರಸ್ಪರ ಉಸಿರು ತಾಗದಷ್ಟು ದೂರದಲ್ಲಿ ಮಲ್ಕೊಳ್ಳೋದು. ಆದರೆ ಅವನ ತಂದೆ ತಾಯಿಯರಿಗೆ ಇದರ ಸುಳುವು ಸಿಕ್ಕಿರಲಿಲ್ಲ. ಒಂದು ರಾತ್ರಿ ನಾನೇ ಕೇಳಿದೆ ಅವನನ್ನು, ಅಮೀರ್, ನಿನ್ನ ಮನಸ್ಸಲ್ಲಿ ಏನಿದೆ ಹೇಳಿಬಿಡು ಅಂತ. ಅವನು ಮಾತಾಡಲಿಲ್ಲ. ಹೀಗೆ ಮೌನದಲ್ಲಿ ನುಜ್ಜುಗುಜ್ಜಾಗೋದಕ್ಕಿಂತ ಬಾಯ್ಬಿಟ್ಟು ಹೇಳೋದು ಒಳ್ಳೇದಲ್ವಾ ಅಂತ ನಾನಂದೆ. ಹೊಂದಿಕೆ ಆಗದೆ ಕರ್ಕರೆ ಮಾಡ್ಕೊಂಡಿರೋದಕ್ಕಿಂತ ಬೇರೆಯಾಗಿ ನೆಮ್ಮದಿಯಿಂದ ಇರೋದು ಇನ್ನೂ ಒಳ್ಳೇದಲ್ವಾ? ಮೊದಲನೇ ತಲಾಕ್ ಆಗಿದೆ, ಇನ್ನು ಎರಡು ಬಾಕಿ ಇದೆ. ಇದ್ದತ್ ಅವಧಿಯಲ್ಲಿ ಪರಸ್ಪರ ಮುಟ್ಟೋದಾಗ್ಲಿ ಇನ್ನೊಂದಾಗ್ಲಿ ಕೂಡ್ದು ಅಂತ ನಮ್ಮಲ್ಲಿ ಶಾಸ್ತ್ರ ಇದೆ. ಜೊತೆಲಿದ್ದು ಹೊಂದಿಕೆ ಆಗೋಲ್ಲ ಅನ್ನೋ ನಿಯಮವನ್ನ ಪೂರ್ತಿ ಮಾಡೋಕ್ಕೋಸ್ಕರ ಈ ಹಾಸಿಗೆಯಲ್ಲಿ ಮಲಗ್ತಾ ಇದ್ದೀನಿ ಅಂತ ಅವನಂದ. ನನಗೆ ಅಳು ಬಂತು. ಆದರೆ ಇವನೆದುರಿಗೆ ಅತ್ತು ಆತ್ಮಗೌರವ ಕಳ್ಕೊಂಡ್ಕೂಡ್ದು ಅಂತ ಹಠ ಹುಟ್ಟಿ ಮಲ್ಕೊಂಡೋಳು ಮೇಲೆದ್ದೆ. ಶೌಚದ ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಅತ್ತೆ. ಅಳು ಕೂಡ ಹಾಲು ಕಾಯಿಸಿದ ಹಾಗೆ ಎರಡು ಬಾರಿ ಉಕ್ಕುತ್ತೆ, ಆಮೇಲೆ ಕುದಿಯುತ್ತೆ, ಆಮೇಲೆ ಉಕ್ಕೋದಿಲ್ಲ. ಅರ್ಧ ಗಂಟೆ ಅಲ್ಲೇ ಇದ್ದೆ. ಮೂರು ಉಕ್ಕು ಅತ್ತು ಮತ್ತೆ ಅಳ್ಕೂಡ್ದು ಅಂತ ನಿಶ್ಚಯ ಮಾಡಿಕೊಂಡು ಹೊರಗೆ ಬಂದೆ. ಮಂಚದ ನನ್ನ ಬದಿಯಲ್ಲಿ ಮಲ್ಕೊಂಡೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.